ಎಂಥ ಅದ್ಭುತವಾದ ಕಾಲಘಟ್ಟ ಅಂತೀರ ಅದು. ಹೀಗೆ ಹೇಳ್ತಾ ಹೋದ್ರೆ ಕೊನೆ ಮೊದಲೇ ಇಲ್ಲ ಬಿಡಿ. ಹಬ್ಬಗಳು ಬಂದ್ರೆ ನಮಗೆ ಖುಷಿ, ಮನೆಗೆ ನೆಂಟರು ಬಂದ್ರೆ ಖುಷಿ, ಊರಲ್ಲಿ ಧ್ವನಿವರ್ಧಕ ಶಬ್ದವನ್ನ ಕೇಳಿದ್ರೆ ಖುಷಿ. ಅಷ್ಟೇ ಅಲ್ಲ, ಮನೆಯಲ್ಲಿ ಅನ್ನ ಮಾಡಿಬಿಟ್ರೆ ಸ್ವರ್ಗನೇ ಧರೆಗಿಳಿದು ಬಂದ ಆನಂದ ಆಗ್ತಾ ಇತ್ತು. ಈ ಎಲ್ಲ ಸುಂದರ ಅನುಭವಗಳನ್ನ ಕಳ್ಕೊಂಡು ಎಲ್ಲವೂ ಇದ್ದು ಇವತ್ತಿನ ದಿವಸ ಏನೂ ಇಲ್ಲದ ಬಾಳಿನಲ್ಲಿ ಉಸಿರಾಡಿಕೊಂಡು ಓಡಾಡ್ತಾ ಇದ್ದೀವೇನೋ ಅಂತ ಅನಿಸ್ಬಿಡ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ ಯಾರ್ಯಾರು 50ರ ಪ್ರಾಯದಲ್ಲಿ ಇದ್ದಾರೆ, ಅವರು ಚಿಕ್ಕ ವಯಸ್ಸಿನಲ್ಲಿ ತಾವು ಕಂಡಂತಹ ತಮ್ಮ ಸುತ್ತಮುತ್ತ ಹಳ್ಳಿ ಕಡೆ ಆದಂತಹ ಏನಾದರೂ ಅಕ್ಕಪಕ್ಕದಲ್ಲಿ ಸಾವಾಗಿದ್ರೆ ಹೇಗಿರ್ತಿತ್ತು ಅನ್ನೋದ್ರ ಬಗ್ಗೆ ನಾನೊಂದು ಎಪಿಸೋಡ್ ಮಾಡಿದ್ದೆ. ಈಗ ಮತ್ತೆ ಅದೇ ವಯೋಮಾನದ 50ರ ಪ್ರಾಯದಲ್ಲಿ ಇರ್ತಕ್ಕಂಥವ್ರನ್ನ ಮತ್ತೆ ನಾನು 40 ವರ್ಷಗಳ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಯಾರ್ಯಾರು 50ರ ಪ್ರಾಯದಲ್ಲಿದ್ದೀರಾ ಅವರಿಗೆ ನಾನು ಇವತ್ತು ಹೇಳ್ತಕ್ಕಂಥ ಕತೆ ಅದ್ಭುತವಾಗಿ ಅರ್ಥ ಆಗುತ್ತೆ. ಹಾಗೇನೆ ಅವರಿಗೂ ಕೂಡ ನನಗೆ ಆದಂತಹ ಅನುಭವಗಳು ಏನಾದರೂ ಆಗಿದ್ರೆ ನಿಮ್ಮ ನೆನಪಿಗೆ ಬರ್ತದೆ. ಅದನ್ನು ಕೂಡ ನನಗೆ ತಪ್ಪದೆ ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೊನೆಯವರೆಗೂ ಕೂಡ ಈ ಎಪಿಸೋಡ್ನ ತಪ್ಪದೆ ನೋಡಿ. ಇಂದು ಪ್ರತಿ ಮನೆಯಲ್ಲೂ ಕೂಡ ನಾವೆಲ್ಲರೂ ಕೇಳ್ತಕ್ಕಂತಹ ಮೊದಲ ಮಾತು ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅನ್ನುವ ಚರ್ಚೆನೇ ನಡೀತಾ ಇರುತ್ತೆ. ಆದರೆ ನಾವೆಲ್ಲರೂ ಚಿಕ್ಕವರಾಗಿದ್ದಾಗ ಈ ಯಾವ ಚರ್ಚೆಗಳು ನಡೀತಾ ಇರಲಿಲ್ಲ. ಅಷ್ಟೇ ಯಾಕೆ, ನಮ್ಮ ತಾಯಂದ್ರಿಗೂ ಕೂಡ ತಾವು ಅಡುಗೆ ಕೋಣೆಗೆ ಹೋಗುವವರೆಗೂ ಕೂಡ ಏನು ಮಾಡೋದು ಅನ್ನೋದ್ರ ಬಗ್ಗೆ ಅವ್ವ ತಲೆನೇ ಕೆಡಿಸ್ಕೊತಿರ್ಲಿಲ್ಲ. ಮನೆಯಲ್ಲಿ ಏನಿದೆ ಅದು, ಕೈಗೆ ಏನು ಸಿಗುತ್ತೋ ಅದು, ಅಥವಾ ಮನೇಲಿ ಏನೂ ಇಲ್ಲ ಅಂತ ಅಂದ್ಕೊಂಡ್ರು ಕೂಡ ಅಟ್ಟಕ್ಕೆ ಎಣಿ ಹಾಕಿ ಯಾವತ್ತೂ ಮೂಟೆನಲ್ಲಿ ಕಟ್ಟಿಟ್ಟಿದ್ದಂತಹ ಆ ಗೋಣಿ ಚೀಲದಿಂದ ಒಂದೆರಡು ಸೇರೆ ಕಳಕಾಯಿ ತಗೊಂಡು ಚೆನ್ನಾಗಿ ಬಾಂಡಿಲಿ ಹುರಿದುಬಿಟ್ಟು ಒಂದು ಕೊಳದಪ್ಲೆ ಬೆಲ್ಲದ ಟೀನ ನಡುಮನೆಯ ಅಜ್ಜಾರದಲ್ಲಿ ತುಂಬಿ ಇಟ್ಟುಬಿಟ್ರೆ ಮುಗೀತು. ಮನೆಯವರೆಲ್ಲರಿಗೂ ಕೂಡ ಅಂದಿನ ಬೆಳಗಿನ ಉಪಹಾರ ಸಂಪನ್ನವಾದಂತೆಯೇ ಸರಿ. ಆ ಕಾಲಘಟ್ಟದಲ್ಲಿ ನಮ್ಮೂರಿನ ಬಹುತೇಕರ ಮನೆಗಳಲ್ಲಿ ಬೆಳಗಿನ ತಿಂಡಿ ಕಡ್ಲೆಪುರಿ, ಕಡಲೆಕಾಯಿ, ದೊಡ್ಡ ಲೋಟ ತುಂಬ ಬೆಲ್ಲದ ಟೀನಿ ಆಗಿತ್ತು. ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಯಳಂದೂರು ಅಂತಿದೆ. ಅಲ್ಲಿಂದ ಸಪ್ಪೆಪುರಿ, ಉಪ್ಪಿನ ಪುರಿ ಜೊತೆಗೆ ಆ ಕಾಲಕ್ಕೆ ಉಂಡೆ ಕಳ್ಳೆ ಬರ್ತಾ ಇತ್ತು. ನಮ್ಮೂರಿನ ಒಂದು 2-3 ಅಂಗಡಿಗಳು ಇವುಗಳನ್ನು ಮಾರೋದ್ರಲ್ಲಿ ಭಾರಿ ಫೇಮಸ್ ಆಗಿತ್ತು. ಬೆಳಗಾಗತ್ಲೆ ಎಲ್ಲರೂ ಪುಟ್ಟೆ ಹಿಡ್ಕೊಂಡು, ಪುಟ್ಟೆ ಅಂತ ಹೇಳಿದ್ರೆ ಅದೊಂದು ಬಿದಿರಿಂದ ಮಾಡಿರ್ತಕ್ಕಂಥದ್ದು, ನಮ್ಮಲ್ಲಿ ಚಾಮರಾಜನಗರದಲ್ಲಿ ಪುಟ್ಟೆ ಅಂತ ಕರೀತಾರೆ. ಕಡಲೆಪುರಿ, ಬೆಲ್ಲ, ಟೀ ಸೊಪ್ಪು ತರಕ್ಕೆ ಅಂಗಡಿಗೆ ಹೊರಟು ಬಿಡ್ತಿದ್ರು. ಈಗಿನ ಥರ ಮನೆಗಳಲ್ಲಿ ತಿಂಗಳಾನ್ಗಟ್ಲೆ ಸ್ಟಾಕ್ ಇಟ್ಕೊಳ್ಳುವಂತಹ ಪರಿಸ್ಥಿತಿ ಆ ನಮ್ಮ ಜನಗಳಿಗೆ ಇರಲಿಲ್ಲ. ಒಂದಚ್ಚು ಬೆಲ್ಲ ತಗೊಳ್ಳೋಕೆ ಆಗದೇನೆ ಅರ್ಧ ಅಚ್ಚು, ಕೊನೆಗೆ ಕಾಲಚ್ಚು ಬೆಲ್ಲ ನಾಕಾಣಿ ಸೊಪ್ಪಿನ ಆ ಒಂದು ಟೀ ಸೊಪ್ಪಿನ ಪಾಕೆಟ್ ತಗೊಂಡವರನ್ನು ಕೂಡ ನಾನು ಕಣ್ಣಾರೆ ನೋಡಿದ್ದೀನಿ. ಕೆಲವು ಹೆಂಗಸರುಗಳು 1 ರೂಪಾಯಿ ತಂದು ಅದರಲ್ಲಿ ಬೆಲ್ಲ, ಟೀ ಸೊಪ್ಪು, ಕಡಲೆಪುರಿ, ಕಳ್ಳೆ, ಕಳೆಕಾಯಿ ಎಲ್ಲನ ಮಡಲಿಗೆ ಹಾಕಿಸ್ಕೊಂಡು ಹೋಗ್ತಾ ಇರೋದನ್ನು ಕೂಡ ನಾನು ಹತ್ತಿರದಿಂದ ಹತ್ತಿರದಿಂದ ನಾನು ನೋಡಿದ್ದೀನಿ ನಮ್ಮೂರಿನಲ್ಲಿ. ಹೀಗೆ ಬಡವರ ಬಾದಾಮಿ ಕಡ್ಲೆಪುರಿ ಕಡಲೆಕಾಯಿನ ಬಾಯಿ ತುಂಬ ತುಂಬಿಕೊಂಡು ಚೆನ್ನಾಗಿ ಜಗದು ಸುಡು ಸುಡು ಸುಡ್ತಾ ಇದ್ದಂತಹ ಟೀ, ಅದನ್ನು ಕಂಚಿನ ಗ್ಲಾಸಲ್ಲಿ ಬೇರೆ ಹಾಕ್ಕೊಡ್ತಿದ್ರಲ್ಲ, ಅದನ್ನು ಸೊರಕ್ಕನೆ ಬಾಯಿ ಒಳಕ್ಕೆ ಒಂದ್ಸತಿ ಅದನ್ನು ಸವಿದು ಬಿಟ್ಟರೆ, ಒಳಗಡೆ ಹೋಗ್ಬಿಟ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದನ ಸರ್ವಜ್ಞ. ಆ ರುಚಿನೇ ಬೇರೆ. ಆ ಕಡಲೆಪುರಿ, ಆ ಬಿಸಿ ಬಿಸಿ ಬೆಲ್ಲದ ಟೀಯ ಕಾಂಬಿನೇಷನ್ನ ನಾನು ಇವತ್ತು ಏನು ತಿಂದರೂ ಕೂಡ ಅದನ್ನು ಕಂಪೇರ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವೊಮ್ಮೆ ರಾತ್ರಿ ಮಾಡಿದ ಜೋಳದ ಹಿಟ್ಟು ಮನೆಯಲ್ಲಿ ಹೇಗೋ ಖರಾಬಿರ್ತಿತ್ತಲ್ಲ ಸಾಮಾನ್ಯವಾಗಿ, ಆ ಮೊಸರು ಮಜ್ಜಿಗೆ ಇವಕ್ಕೆ ಯಾವಕ್ಕೂ ಕೊರತೆ ಇರಲಿಲ್ಲ ನೋಡಿ. ಮೊಸರು ಹಾಕೊಂಡು ಒಂಚೂರು ಈರುಳ್ಳಿಯನ್ನು ನಂಚ್ಕೊಂಡು ಜೋಳದ ಹಿಟ್ಟು ಮೊಸರನ್ನ ಚೆನ್ನಾಗಿ ಬೆರಳುಗಳ ಸಂಧಿಯಿಂದ ಕಲಿಸ್ತಾ ಇದ್ರೆ ಆ ಎಲ್ಲ ಬೆರಳುಗಳ ಸಂಧಿಯಿಂದ ಈಚೆಗೆ ಬರ್ತಾ ಇತ್ತು. ಅಷ್ಟು ನುಣ್ಣಗೆ ಕಲಸ್ಕೊಂಡು ಎಡದ ಕೈನಲ್ಲಿ ಟೀನ ಗ್ಲಾಸ್ನ ಹಿಡ್ಕೊಂಡು ಉಣ್ಣಕ್ಕೆ ಶುರು ಮಾಡಿಬಿಟ್ರೆ ಎರಡು ಮುದ್ದೆ ಅದು ಹೆಂಗೆ ಒಳಗೆ ಹೋಗ್ತಿತ್ತು ಅಂತಲೇ ಗೊತ್ತಿರಲಿಲ್ಲ. ನಂತರದ ದಿನಗಳಲ್ಲಿ ಹಸಿಟ್ಟು ಅನ್ನೋ ಹೆಸರಿನಲ್ಲಿ ಗೋಧಿ ಹಿಟ್ಟಿನ ಆ ಒಂದು ಬಣ್ಣದಲ್ಲಿ ಅಂಗಡಿಗಳಲ್ಲಿ ಸಿಗಲಿಕ್ಕೆ ಆರಂಭ ಆಯಿತು. ಪಾಪ ನಮ್ಮ ಜನ ಮೂರೊತ್ತೂ ಕೂಡ ಅದನ್ನೇ ನೀರಿನಲ್ಲಿ ಕಲಸ್ಕೊಂಡು ದೋಸೆ ಥರ ಮಾಡಿಕೊಂಡು ತಿಂತಾ ಇದ್ರು. ನಾನು ಕೂಡ ಇದರ ರುಚಿಯನ್ನು ನೋಡಿದ್ದೀನಿ. ಬೆಳಗಿನ ಜಾವ ಅವ್ವ ಎರಡಚ್ಚು ಬೆಲ್ಲವನ್ನು ನೀರಿನಲ್ಲಿ ಮುಳುಗಿಸಿ ಚೆನ್ನಾಗಿ ಮರಳದ ಮೇಲೆ ನಾಲ್ಕಾಣಿ ಚೀಲದಲ್ಲಿ ಬರ್ತಾ ಇದ್ದಂತಹ ಟೀ ಸೊಪ್ಪು ಇದೆಯಲ್ಲ, ಅದನ್ನು ಸುರಿದು ಕೊನೆಯಲ್ಲಿ ಆಗ್ತಾನೆ ಕರೆದ ಎಮ್ಮೆಯ ಹಾಲು ಒಂದು ಅರ್ಧ ಗ್ಲಾಸ್ ಹಾಲನ್ನ ಕೊನೆಯಲ್ಲಿ ಚೆನ್ನಾಗಿ ಮಳ್ತಾ ಇತ್ತಲ್ಲ, ಆ ಟೈಮ್ಗೆ ಮ್ಯಾಲ ಊದ್ಬಿಟ್ರೆ ಟೀ ಘಮ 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 ಅಂತಿತ್ತು. ಇವತ್ತು ಬರೀ ಹಾಲಾಕಿನೇ ನಾವು ಟೀ ಕಾಯಿಸ್ತೀವಿ, ಆದರೆ ಬನಿನೂ ಬರಲ್ಲ, ರುಚಿನೂ ಬರಲ್ಲ. ಆದರೆ ಆ ಕಾಲಘಟ್ಟದಲ್ಲಿ ಆ ಟೀನ ರುಚಿ ಅದು ಯಾಕೆ ಅಷ್ಟು ರುಚಿ ಬರ್ತಿತ್ತೋ ದೇವ್ರಿಗೆ ಗೊತ್ತು. ಎಂತಹ ಸುಂದರವಾದ ದಿನಗಳು ನೋಡಿ ಅದು. ಅವೆಲ್ಲದರ ಅನುಭವದ ಪೊರೆಗಳನ್ನು ಕಳಚಿಕೊಂಡು ಬಹುದೂರ ನಾವು ಸಾಗಿ ಬಂದ್ಬಿಟ್ಟಿದ್ದೇವೆ. ಅರ್ಥವಿಲ್ಲದ ಬದುಕಿನಲ್ಲಿ ಬಂದಿಯಾಗಿ ಅಲ್ಲಿಯೂ ಇರಲಾಗದ, ಹೊರ ಬರಲೂ ಆಗದಂತಹ ಒಂದು ಪರಿಸ್ಥಿತಿಗೆ ನಾವು ತಲುಪಿಬಿಟ್ಟಿದ್ದೇವೇನೋ ಅಂತ ಅನ್ನಿಸ್ಬಿಡ್ತಾ ಇದೆ. ಹಿಂದೆ ಮನೆಗಳಲ್ಲಿ ಯಾವುದಾದ್ರೂ ಹಬ್ಬ ಹರಿದಿನಗಳಾಗ್ಬಿಟ್ರೆ ಹೆಚ್ಚು ಕಡಿಮೆ ಒಂದು ವಾರದ ತನಕ ಅಲ್ಲಿ ಹಬ್ಬ ಮಾಡೋದು ಉಳಿತಲ್ಲ ತಿಂಡಿ, ಆ ತಿಂಡಿ ಪದಾರ್ಥಗಳೇ ನಮ್ಮ ಹೊಟ್ಟೆಯನ್ನು ತುಂಬಿಸ್ತಾ ಇದ್ವು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಮಾರ್ಲಮಿ ಹಬ್ಬ ಮುಗಿತಿದ್ದಂಗೆನೆ ಒಂದೆರಡು ಮೂರು ದಿನಗಳವರೆಗೆ ಆ ಹಬ್ಬದಲ್ಲಿ ಮಾಡದೆ ಉಳಿದಿರ್ತಕ್ಕಂತಹ ವಡೆ ಸಿಕಿನುಂಡೆಗಳೇ ಅವುಗಳನ್ನು ತೀರಿಸೋದೇ ನಮ್ಮೆಲ್ಲರ ಜವಾಬ್ದಾರಿಯಾಗಿತ್ತು. ಅದೇ ನಮ್ಮ ಬೆಳಗಿನ ತಿಂಡಿಯಾಗಿತ್ತು. 4-5 ದಿನ ಕಳೆದರೂ ಕೂಡ ವಡೆ ಒಂದು ಸ್ವಲ್ಪನೂ ಕೆಡ್ತಾ ಇರಲಿಲ್ಲ ನೋಡಿ. ಸಿಕ್ಕಿನುಂಡೆ ಬಿಡಿ, ಅದನ್ನು ಒಂದು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿಂದರೂ ಕೂಡ ರುಚಿ ಮತ್ತಷ್ಟು ಹೆಚ್ಚಾಗ್ತಾ ಇತ್ತು.
ನಮ್ಮ ತಾಯಿಯವರ ತಾಯಿ ನಮ್ಮ ಕಾಳಮ್ಮಜ್ಜಿ ಅಂತಿದ್ರು. ಸಾಮಾನ್ಯವಾಗಿ ನಾವು ತಾಯಿಯನ್ನ ಚಾಮರಾಜನಗರದಲ್ಲಿ ಅವ್ವ ಅಂತ ಕರಿತೀವಿ, ಅಜ್ಜಿಯನ್ನ ನಾವು ಅಮ್ಮ ಅಂತ ಕರಿತೀವಿ. ಹಾಗಾಗಿ ನಮ್ಮ ಕಾಳಮ್ಮ ಇದ್ರಲ್ಲ, ಅವರು ಆ ಸಿಕ್ಕಿನುಂಡೆ ಮಾಡಿದಂಥ ಸಂದರ್ಭದಲ್ಲಿ ಮಕ್ಕಳು ಬೇಗ ತಿಂದು ಮುಗಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಮರದ ಪೆಟ್ಟಿಗೆ, ಆ ಕಾಲದಲ್ಲಿ ದೊಡ್ಡ ದೊಡ್ಡದು ಮರದ ಪೆಟ್ಟಿಗೆನ ಎಲ್ಲರ ಮನೆಗಳಲ್ಲಿ ಇಟ್ಕೋತಿದ್ರು. ಅಲ್ಲಿ ಇಟ್ಬಿಟ್ಟು ಬೀಗ ಹಾಕಿ ಇಟ್ಕೋತಿದ್ರು. ಒಮ್ಮೆ ಸಿಕ್ಕಿನುಂಡೆನ ತಿನ್ಲಿಕ್ಕೆ ಕೂತ್ಕೊಂಡ್ಬಿಟ್ರೆ 10-20 ಉಂಡೆಗಳನ್ನು ಏಕಕಾಲದಲ್ಲಿ ತಿಂತಕ್ಕಂತಹ ಸಾಮರ್ಥ್ಯ ನಮ್ಗಳಿಗೆಲ್ಲರಿಗೂ ಇತ್ತು. ಅದನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯವೂ ಕೂಡ ಆ ದೇಹಕ್ಕೆ ಇತ್ತು. ಇನ್ನೊಂದು ಅದ್ಭುತವಾದ ಅನುಭವವನ್ನು ನಾನು ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅಡುಗೆ ಮನೆಯಲ್ಲಿ ಜೋಳದ ಮುದ್ದೆಯನ್ನು ಮಾಡಿದಂತಹ ಪಾತ್ರೆನಲ್ಲಿ ಕೊನೆಯದಾಗಿ ಆ ಪಾತ್ರೆಗೆ ಅಂಟ್ಕೊಂಡಿರ್ತಕ್ಕಂಥದ್ದನ್ನು ಸಟಕದಿಂದ ಕೆರೆದು ಹಪ್ಪಳದ ಆಕೃತಿಯಲ್ಲಿ ಬರ್ತಾ ಇದ್ದಂತಹ ಅದನ್ನು ನಮ್ಮಲ್ಲಿ ಕರಿ ಅಂತ ಕರಿತಾ ಇದ್ರು. ಅದೊಂದು ಚಪಾತಿಯ ಆಕೃತಿಯ ರೂಪದಲ್ಲಿ ಅದನ್ನು ತೆಗೆದುಬಿಟ್ಟು ಒಲೆಯ ಓಗಲೆ ಅಂತ ಬರ್ತದೆ, ಅಲ್ಲಿ ಬೆಚ್ಚಗಿರೋ ಜಾಗ, ಅಲ್ಲಿ ಇಟ್ಟುಬಿಡ್ತಿದ್ರು. ಒಂದೆರಡು ದಿನ ಅಲ್ಲಿ ಇಟ್ಟುಬಿಟ್ರೆ ಚೆನ್ನಾಗಿ ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಆಗ್ಬಿಡ್ತಿತ್ತು. ಶಾಲೆಯಿಂದ ಬಂದಂತಹ ನಮಗೆ ಹಸಿವಾದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಏನೂ ಇಲ್ಲ ಅಂತ ಹೇಳುವ ಆ ಸಮಯದಲ್ಲಿ ಅದನ್ನು ತಿಂದ ನೆನಪು ನನಗೀಗಲೂ ಇದೆ. ಅದೇನು ರುಚಿ ಅಂತೀರಾ, ಬಾಯಲ್ಲಿ ಇಟ್ಕೊಂಡು ಒಮ್ಮೆ ಜಿಗಿದು ಬಿಟ್ರೆ ಕರಗಿ ನೀರಾಗ್ಬಿಡ್ತಿತ್ತು. ಈ ಒಲೆ ಮೇಲಿನ ಕರಿಯನ್ನ ತಿಂದವರಿಗೆ ಗೊತ್ತಿರುತ್ತೆ ಅದರ ರುಚಿ ಏನು ಅಂತ ಹೇಳಿ. ಈಗ ಬಿಡಿ, ಒಲೆಯೂ ಇಲ್ಲ, ಕರಿನೂ ಇಲ್ಲ, ನಮ್ಮ ಮಕ್ಕಳಿಗೆ ಈ ಭಾಗ್ಯನೂ ಇಲ್ಲ ಬಿಡಿ. ಇನ್ನೊಂದು ಅನುಭವ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಎರಗಾಡು ಅಂತ ಕರಿತಿದ್ರು. ಅಂದ್ರೆ ಕಪ್ಪು ಮಣ್ಣಿನಿರ್ತಕ್ಕಂತಹ ಜಮೀನನ್ನ ಎರಗಾಡು ಅಂತ ಕರಿತಿದ್ರು. ಆ ಎರಗಾಡಿನಲ್ಲಿ ಜೋಳ ಬಿತ್ತಿದ್ದಂತಹ ಸಮಯದಲ್ಲಿ ತೆನೆ ಸಮೇತ ಜೋಳದ ಕಡ್ಡಿಯನ್ನ ಮನೆಗೆ ತರ್ತಾ ಇದ್ರು. ಹಾಲಕ್ಕಿ ಎಂದು ಕರೀತಾ ಇದ್ದಂತಹ ಇದನ್ನ ಉರಿದುಕೊಂಡು ಕೆಲವೊಮ್ಮೆ ಬೆಂಕಿಯಲ್ಲಿ ಸುಟ್ಕೊಂಡು ನಾವು ತಿಂತಾ ಇದ್ವಿ. ಆ ಕಾಲಘಟ್ಟದಲ್ಲಿ ನಮಗೆ ಮಂಚ, ಹಾಸಿಗೆ ಇವ್ಯಾವ ಇಲ್ಲದಿದ್ದಂತಹ ಕಾಲಘಟ್ಟ ಬಿಡಿ. ಯಾವ ಮಂದಲ್ಗೆ ಸಿಗುತ್ತೋ, ಕೈಗೆ ಯಾವ ದಿಂಬು ಸಿಗುತ್ತೋ, ಓದ್ಕೊಳ್ಳೋಕೆ ಯಾವ ರಗ್ಗು ಸಿಗುತ್ತೋ ಅದನ್ನು ಒದ್ಕೊಂಡು ಮಲಗೋದಷ್ಟೇ ನಮ್ಮ ಕೆಲಸ. ಆದರೆ ನಿದ್ದೆಗೆ ಮಾತ್ರ ಯಾವ ಕೊರತೆನೂ ಇರಲಿಲ್ಲ. ಇನ್ನೊಂದು ಮುಖ್ಯವಾದ ಸಂಗತಿ ಏನಪ್ಪಾ ಅಂತಂದ್ರೆ, ಈ ರಗ್ಗು, ದಿಂಬು, ಈ ಮಂದಲಿಗೆ ಇವಕ್ಕೆಲ್ಲ ಮುಕ್ತಿ ಸಿಕ್ತಿದ್ದಿದ್ದು ಯಾವಾಗಪ್ಪ ಅಂತ ಹೇಳಿದ್ರೆ, ಅಂದ್ರೆ ಅದನ್ನ ಒಗೆಯೋಕಾಗ್ತಿದ್ದದ್ದು ಯಾವಾಗ ಅಂದ್ರೆ ಗೌರಿ, ಗೌರಿ ಬಿಟ್ರೆ ಶಿವರಾತ್ರಿ, ಕೆಲವೊಮ್ಮೆ ಊರ ಹಬ್ಬಗಳು ಬಂದಾಗ ಮಾತ್ರ. ಒಮ್ಮೆ ಇವುಗಳು ಶುಚಿಯಾಗ್ಬಿಟ್ರೆ, ಅಂದ್ರೆ ಇವುಗಳ ಎಕ್ಸ್ಪೈರಿ, ಆ ಎಕ್ಸ್ಪೈರಿ ಡೇಟ್ ಅಂತ ಕರೀತಾರಲ್ಲ, ಅವು ಕೆಲವಾರು ತಿಂಗಳವರೆಗೆ ಇರ್ತಿತ್ತು. ಆದರೂ ಮಲಗಿದ ತಕ್ಷಣ ಕಣ್ತುಂಬ ನಿದ್ದೆ ಬರ್ತಿತ್ತು. ಮೈ ಮೇಲೆ ಕಟ್ಟೆರ, ಸಾವಿರ ಕಾಲ, ಉಪ್ಪಂಜಿಗ, ಇನ್ನೂ ಮೂಲ ನಿವಾಸಿಗಳು ಅಂತ ಏನು ಕರಿತಿದ್ದೋ, ತಿಗಣೆ, ಸೊಳ್ಳೆಗಳ ಕಾಟ, ಇವುಗಳ ಮಧ್ಯ ಇಲಿಗಳು ಮೈ ಮೇಲೆಲ್ಲ ಓಡಾಡ್ತಿದ್ರು ಕೂಡ ನಮ್ಮ ನಿದ್ರೆಗೆ ಯಾವ ಭಂಗವೂ ಆಗ್ತಾ ಇರಲಿಲ್ಲ. ಇದರ ಮಧ್ಯೆ ಇನ್ನೊಂಥರ ಕಾಟ, ಮನೆಯ ಒಂದು ಮೂಲೆ ಇಲ್ಲ ದನದ ಕೊಟ್ಟಿಗೆ ಇರ್ತಿತ್ತು, ಇಲ್ಲ ಕುರಿ ಹಾಡಿನ ಹಿಂಡಾಗಿರ್ತಾ ಇತ್ತು. ದನಗಳೋ ದಬದಬ ಅಂತ ಸಗಣಿ ಹಾಕ್ಬಿಡೋ, ಕೆಲವು ಸತಿ ಆ ಮೂತ್ರ ಮಾಡ್ತಕ್ಕಂಥ ಸದ್ದು, ಕೆಲವೊಮ್ಮೆ ಒಂದಕ್ಕೊಂದು ಕುಸ್ತಿ ಮಾಡ್ಕೊಳ್ತಕ್ಕಂಥ ಸದ್ದು, ಇವೆಲ್ಲ ಪ್ರತಿನಿತ್ಯ ಇರ್ತಾ ಇದ್ದರಿಂದ ನಮಗೆಲ್ಲ ಈ ಶಬ್ದಗಳು ನಮ್ಮ ನಿದ್ರೆಗೆ ಯಾವ ಭಂಗವನ್ನು ತರ್ತಿರ್ಲಿಲ್ಲ, ಒಳ್ಳೆ ಜೋಗುಳ ಹಾಡದಂತೆ ಅನ್ನಿಸ್ತಾ ಇತ್ತು. ಈ ಕಾಲದಲ್ಲಿ ನಾನೀಗ ಮೇಲೆ ಹೇಳಿದ್ನಲ್ಲ, ಇವು ಯಾವ ಕೀಟಗಳು ಕೂಡ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ ಬಿಡಿ, ಆದರೆ ನಿದ್ರೆ ಮಾತ್ರ ಬರ್ತಾ ಇಲ್ಲ. ಇದನ್ನೇ ಅಲ್ವ ವಿಪರ್ಯಾಸ ಅಂತ ಹೇಳೋದು. ಆದರೆ ಇವತ್ತು ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯೇಕವಾದ ಮಲಗುವ ಕೋಣೆ, ಅಲ್ಲಿ ಅವರ ದಿಂಬುಗಳನ್ನು ಅವರೇ ಬಳಸ್ಕೊಳ್ಬೇಕು. ಹಾಸಿಗೆ ಹೊದಿಕೆಗಳನ್ನು ಬೇರೆಯವ್ರು ಯಾರೂ ಬಳಸಂಗಿಲ್ಲ. ಹಾಗೆಯೇ ಮನೆಯ ಇತರ ಸದಸ್ಯರು ಅಲ್ಲೋಗಿ ಕೂತ್ಕೊಳ್ಳಂಗಿಲ್ಲ, ಅದನ್ನು ಮುಟ್ಟಂಗಿಲ್ಲ. ಅಷ್ಟೇ ಅಲ್ಲ, ಟವಲ್ಗಳ ವಿಷಯಕ್ಕೆ ಬಂದರೆ ಬಿಡಿ, ಪ್ರತಿಯೊಬ್ಬರಿಗೂ ಕೂಡ ಅವರವರದೇ ಆದ ಟವಲ್ಗಳು. ಅವ್ರು ಸ್ನಾನ ಮಾಡಿದ್ರೆ ಮೈ ಒರೆಸ್ಕೊಳ್ಳೋಕ್ಕೆ ಪ್ರತ್ಯೇಕವಾಗಿ ಟವಲ್ಗಳನ್ನ ಇಟ್ಕೊಂಡಿರ್ತಾರೆ. ಆದರೆ ನಮ್ಮ ಕಾಲಘಟ್ಟದಲ್ಲಿ ನಾವು ಚಿಕ್ಕವರಾಗಿದ್ದಾಗ ಸ್ನಾನ ಮಾಡಿದ ನಂತರ ಅವ್ವ ನನ್ನ ಕೂಗಿ, ಅವ್ವ ಸ್ನಾನ ಆಯಿತು, ಮೈ ಒರೆಸ್ಕೊಳ್ಳೋಕೆ ಬಟ್ಟೆ ಕೊಡು ಅಂತ ಕೇಳಿದಾಗ ಅವ್ವನಿಗೆ ಮಡಿಪುಟ್ಟೆ ಅಂತ ಕರಿತಿದ್ವಿ. ಅಂದರೆ ಒಗೆದು ಹಾಕಿರ್ತಕ್ಕಂತಹ ಎಲ್ಲ ವಸ್ತ್ರಗಳನ್ನು ಅಲ್ಲಿ ಇಡ್ತಾ ಇದ್ರು, ಮಡಿಪುಟ್ಟೆ ಅಂತ. ಮಡಿಪುಟ್ಟೆ ಒಳಕ್ಕೆ ಕೈ ಹಾಕಿ ಅಲ್ಲಿ ಏನು ಸಿಗುತ್ತೆ ಅಂದರೆ ಹಪ್ಪನ ಹರಿದೋಗಿರೋ ಪಂಚೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಹರಿದೋಗಿರೋ ಬೆಡ್ಶೀಟ್ ಆಗಿರ್ಬೋದು. ಕೊನೆಗೆ ಅವ್ವ ತಾನು ಉಡುವ ವಸ್ತ್ರ ಯಾವುದಾಗಿದ್ರು ಸರಿ ಅದನ್ನು ನಾವು ಬಳಸ್ಕೊಂಡು ಅದನ್ನೇ ನಾವು ಮೈ ಒರೆಸ್ಕೊಂಡಿರ್ತಕ್ಕಂಥ ಉದಾಹರಣೆ ಕೂಡ ನಮಗಿದೆ. ಇನ್ನು ಮನೆಯಲ್ಲಿ 3-4 ಗಂಡು ಮಕ್ಕಳಿದ್ದಾರೆ ಅಂತ ಅನ್ಕೊಂಡ್ರೆ ಅದ್ರ ಕತೆ ಯಾಕೆ ಹೇಳ್ತೀರಾ? ಯಾರ ಚಡ್ಡಿನ ಯಾರು ಬೇಕಾದರೂ ಹಾಕೊಳ್ಬೋದಾಗಿತ್ತು, ನೋ ರಿಸ್ಟ್ರಿಕ್ಷನ್. ಸಿಕ್ಕದವರು ಪುಣ್ಯ, ಕೆಲವರಿಗೆ ಚೆನ್ನಾಗಿರೋ ಸಿಕ್ತಿತ್ತು, ಇನ್ನು ಕೆಲವರಿಗೆ ಹರಿದೋಗಿರೋ ಚಡ್ಡಿ ಸಿಗ್ತಾ ಇತ್ತು. ಕೆಲವೊಮ್ಮೆ ಹಾಕಿರೋ ಚಡ್ಡಿನೇ ಬಿಚ್ಚಿಸ್ಕೊಂಡು ಅವ್ವ ಸೂಜಿ ದಾರ ತಕೊಂಡು ಹೊಲ್ಕೊಟ್ಟಂತಹ ನಿದರ್ಶನಗಳು ಇದೆ. ಆದರೆ ಆ ಅಂದಿನ ಕಹಿ ಸತ್ಯವನ್ನ, ನಮಗಾದಂತಹ ಒಂದು ಆ ರೀತಿಯ ಒಂದು ಅನುಭವವನ್ನ ಇವತ್ತು ನಮ್ಮ ಈ ತಲೆಮಾರಿನಲ್ಲಿರ್ತಕ್ಕಂಥ ಈ ನಮ್ಮ ಮಕ್ಕಳಿಗೆ ತಿಳಿಸುವ ಬಗೆಯಾದರೂ ಹೇಗೆ? ನಾಗರಿಕತೆ ಅನ್ನೋ ಹೆಸರಿನಲ್ಲಿ ನಾವು ಎಷ್ಟು ಮುಂದೆ ಸಾಗ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ನಾವು ಅನುಭವಿಸಿದ ಆ ಒಂದು ಅನುಭವಗಳನ್ನು ಕೂಡ ಇವತ್ತು ನಾವು ಹೇಳುವ ಮಟ್ಟಕ್ಕೂ ಇಲ್ಲ. ಇವತ್ತಿನ ತಲೆಮಾರಿನ ಮಕ್ಕಳು ಅದನ್ನು ಕೇಳಿಸ್ಕೊಳ್ಳುವ ಹಂತವನ್ನು ದಾಟಿ ಹೋಗ್ಬಿಟ್ಟಿದ್ದಾರೆ. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಾವು ಉಂಡ ಊಟದ ಬಟ್ಟಲಿನಲ್ಲಿ ಸ್ವಲ್ಪ ಊಟ ಉಳ್ಕೊಂಡ್ಬಿಟ್ರೆ ಅವ್ವ ಹೇಳ್ತಿದ್ಲು, ಪರವಾಗಿಲ್ಲ ಕಂದ, ನಾನು ಆ ತಟ್ಟೆನಲ್ಲಿ ನಾನು ತಿನ್ಕೋತೀನಿ, ಹೊರಗಡೆ ಹೋಗಿ ಕೈ ತೊಳ್ಕೊ ಅಂತ ಹೇಳಿ ಅದೇ ತಟ್ಟೆಯಲ್ಲಿ ಅವ್ವ ಊಟ ಮುಗಿಸ್ತಾ ಇದ್ಲು. ಎಂಜಲು ಅನ್ನೋದು ಮನೆಯವರಿಗೆ ಯಾರಿಗೂ ಅನ್ನಿಸ್ತಾ ಇರಲಿಲ್ಲ ಮತ್ತು ಯಾವ ಭೇದವೂ ಕೂಡ ಇರ್ತಿರ್ಲಿಲ್ಲ. ಆದರೆ ಇವತ್ತು ನಾವು ಹೈಜಿನ್ ಅನ್ನೋ ಹೆಸರಿನಲ್ಲಿ ಆಡ್ತಾ ಇರತಕ್ಕಂಥ ಆಟಗಳನ್ನು, ಡ್ರಾಮಾಗಳನ್ನು ಕಣ್ಣಾರೆ ನೋಡ್ತಾ ಇದ್ದೀವಲ್ಲ, ನಮ್ಮ ಕೈಗಳ ಮೇಲೇನೆ ನಮ್ಮ ನಂಬಿಕೆ ಹೊರಟೋಗಿದೆ. ಸ್ಯಾನಿಟೈಸರ್ ಮತ್ತು ಟಿಶ್ಯೂ ಪೇಪರ್ಗಳ ಮೇಲೆ ಇರ್ತಕ್ಕಂತಹ ನಂಬಿಕೆಯನ್ನ ನಮ್ಮ ಕೈಗಳ ಮೇಲೆ, ನಮ್ಮ ಕುಟುಂಬದವರ ಮೇಲೆ ಇಡಲಾರದಷ್ಟು ವಿಶ್ವಾಸವನ್ನು ಕಳ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಇದು ಯಾವ ಬದುಕು ಅಂತ ಒಂದೊಂದ್ಸತಿ ಯೋಚನೆ ಮಾಡಿಬಿಟ್ರೆ ನಮಗೆ ಆಶ್ಚರ್ಯ ಆಗ್ತದೆ, ಹುಚ್ಚಿಡಿಯೋದೊಂದು ಬಾಕಿ. ಇನ್ನೊಂದು ಅದ್ಭುತವಾದ ಅನುಭವ ಏನಪ್ಪಾ ಅಂತ ಹೇಳಿದ್ರೆ, ಒಂದು ವೇಳೆ ನಾವೆಲ್ಲ ಚಿಕ್ಕವರಾಗಿದ್ದ ಕಾಲಘಟ್ಟದಲ್ಲಿ ನಮಗೆ ಅಜೀರ್ಣತೆ, ಹೊಟ್ಟೆ ನೋವು, ಹೊಟ್ಟೆ ಕಳತ, ಲೂಸ್ ಮೋಷನ್ ಅಂತ ಕರೀತಾರಲ್ಲ ಅದು, ಈಗ ಏನಾದರೂ ಬಂದರೆ ಅವ್ವನ ಒಂದೇ ಒಂದು ಕಾಲು ಬರೆ ಇವೆಲ್ಲ ನೋವನ್ನು ಮರೆಸ್ಬಿಡ್ತಿತ್ತು. ಒಲೆ ಒಳಗಡೆ ಕುಡುಗೋಲನ್ನು ಚೆನ್ನಾಗಿ ಕೆಂಪಾಗೋ ತನಕ ಕಾಯಿಸ್ಬಿಟ್ಟು ಕಾಲಿನ ಹಿಮ್ಮಡಿಯ ಭಾಗಕ್ಕೆ ಅಡ್ಡಡ್ಡ ಒಂದು, ಮೇಲಿಂದ ಕೆಳಗಡೆ ಒಂದು ಪ್ಲಸ್ ಆಕಾರದ ಒಂದು ಬರೆ ಎಳೆದುಬಿಟ್ಟು ಅದರ ಮೇಲೆ ಉಪ್ಪು ಬೆಳ್ಳುಳ್ಳಿಯ ಎಸಳುಗಳನ್ನು ಚಿವುಕಿ ಆ ಕುಡುಗೋಲನ್ನ ತಟ್ಟೆ ಬಳಿ ಹಿಡ್ಕೊಂಡು ಅದರ ಮೇಲೆ ಸ್ವಲ್ಪ ನೀರನ್ನ ಉಯ್ದುಬಿಟ್ಟು ಆ ಉಪ್ಪು ಮತ್ತು ಬೆಳ್ಳುಳ್ಳಿ ಎಸಳನ್ನ ಚಿವುಕಿ ತು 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 ಅಂತ ಇಳಿ ತೆಗೆದುಬಿಟ್ಟು ಆ ಕಬ್ಬಿಣ ಸೋಕಿದ ನೀರನ್ನು ಕುಡಿಸ್ಬಿಟ್ಟು ನಮಗೆ ಆ ತಟ್ಟೆನ ಒಂದು ಮೂಲೆಯಲ್ಲಿ ದಬಾಕ್ಬಿಟ್ರೆ ನಮಗೆ ಎಂತಹ ಹೊಟ್ಟೆ ನೋವು, ಅಜೀರ್ಣತೆ ಇದ್ದರೂ ಕೂಡ ಅದು ಮಂಗ ಮಾಯ ಆಗ್ಬಿಡ್ತಿತ್ತು. ಒಂದು ಕ್ಷಣದಲ್ಲಿ ರಿಲ್ಯಾಕ್ಸ್ ಆಗ್ಬಿಡ್ತಿದ್ವಿ ನಾವು. ಎಂತಹ ಮನೆಮದ್ದು ಇದಾಗಿತ್ತು ನೋಡಿ. ಇತ್ತೀಚಿನ ಪೀಳಿಗೆಗೆ ಇದ್ಯಾವ ಅನುಭವಗಳು ಸಿಗ್ತಾ ಇಲ್ಲ. ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಆಸ್ಪತ್ರೆಗೆ ಎತ್ಕೊಂಡು ಓಡೋಗ್ತಕ್ಕಂಥ ಸಂಪ್ರದಾಯಕ್ಕೆ ಹೋಗಿಬಿಟ್ಟಿದ್ದಾರೆ. ಆಸ್ಪತ್ರೆಯವರು ಏನೂ ಕಮ್ಮಿ ಇಲ್ಲ ಬಿಡಿ, ದುಡ್ಡು ಮಾಡೋ ಭರದಲ್ಲಿ ಇದನ್ನೇ ಒಂದು ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಇವತ್ತು ಆಸ್ಪತ್ರೆಯ ಔಷಧಿಗೆ ಹೋಗ್ಬಿಟ್ಟಿದ್ದಾರೆ. ಇನ್ನು ಹೊಸ ಬಟ್ಟೆ ಉಟ್ಕೊಂಡು ಒಂದು ಅಲಂಕಾರ ಮಾಡಿಕೊಂಡು ನಮ್ಮ ಮನೆ ಹೆಣ್ಮಕ್ಳು ಮನೆಯ ಹೊರಗಡೆ ಹೋಗಿ ಬಂದುಬಿಟ್ರು ಅಂತ ಅಂದ್ಕೊಳ್ಳಿ, ಅಷ್ಟೇ ಸಾಕು, ಅವ್ವ ನನ್ನ ಮಕ್ಕಳಿಗೆ ಯಾವ ದೃಷ್ಟಿಯೂ ಕೂಡ ಬೀಳದಿರಲಿ ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ಲು. ಕಸಪೊರಕೆಯ ಒಂದು ಗರಿಯನ್ನು ಕಿತ್ಕೊಂಡು ಅದನ್ನು ಬೆಂಕಿಗೆ ಸೋಕಿಸಿ ಆ ಕಣ್ಣು, ಈ ಕಣ್ಣು, ಮಾರಿ ಕಣ್ಣು, ಮಶ್ನಿ ಕಣ್ಣು, ಹೀಗೆ ಒಂದು ಅದ್ಭುತವಾದ ಒಂದು ಮಂತ್ರ ಹೇಳ್ಬಿಡ್ತಿದ್ಲು. ಆ ಮಂತ್ರವನ್ನು ಹೇಳಿ ದೃಷ್ಟಿ ತೆಗೆದು ಬಿಟ್ಲು ಅಂದರೆ ನಮ್ಗೆ ಹಿಡಿದಿರ್ತಕ್ಕಂಥ ಎಲ್ಲ ತೊಂದರೆಗಳು ಕೂಡ ಮಾಯ ಆಗ್ಬಿಡ್ತಿದ್ವು. ಎಂಥ ಅದ್ಭುತವಾದ ಕಾಲಘಟ್ಟ ಅಂತೀರ ಅದು. ಹೀಗೆ ಹೇಳ್ತಾ ಹೋದರೆ ಕೊನೆ ಮೊದಲೇ ಇಲ್ಲ ಬಿಡಿ. ಹಬ್ಬಗಳು ಬಂದರೆ ನಮಗೆ ಖುಷಿ, ಮನೆಗೆ ನೆಂಟರು ಬಂದರೆ ಖುಷಿ, ಊರಲ್ಲಿ ಧ್ವನಿವರ್ಧಕ ಶಬ್ದವನ್ನು ಕೇಳಿದ್ರೆ ಖುಷಿ. ಅಷ್ಟೇ ಅಲ್ಲ, ಮನೆಯಲ್ಲಿ ಅನ್ನ ಮಾಡಿಬಿಟ್ರೆ ಸ್ವರ್ಗನೇ ಧರೆಗಿಳಿದು ಬಂದ ಆನಂದ ಆಗ್ತಾ ಇತ್ತು. ಈ ಎಲ್ಲ ಸುಂದರ ಅನುಭವಗಳನ್ನು ಕಳ್ಕೊಂಡು ಎಲ್ಲವೂ ಇದ್ದು ಇವತ್ತಿನ ದಿವಸ ಏನೂ ಇಲ್ಲದ ಬಾಳಿನಲ್ಲಿ ಉಸಿರಾಡಿಕೊಂಡು ಓಡಾಡ್ತಾ ಇದ್ದೀವೇನೋ ಅಂತ ಅನ್ನಿಸ್ಬಿಡ್ತಾ ಇದೆ. ಒಟ್ಟಾರೆ ಅಂದಿನ ಮತ್ತು ಇಂದಿನ ಈ ಎರಡೂ ಕಾಲಘಟ್ಟದ ರಸಾಸ್ವಾದವನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ನಮ್ಮ ತಲೆಮಾರಿನವರೇ. ಯಾರು 1970ನೇ ಇಸ್ವಿ ನಂತರ 71, 72, 73 ಇಲ್ಲಿ ಹುಟ್ಟಿದ್ದೀರಾ ಅವರಿಗೆ ಆದ ಅದ್ಭುತವಾದ ಅನುಭವ. ಏನೂ ಇಲ್ಲದ ಕಾಲದಲ್ಲೂ ನಾವು ಆನಂದ ಪಟ್ವಿ. ಇವತ್ತು ಏನೆಲ್ಲ ಇದೆ ಅದನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇದನ್ನು ನೋಡಿ ತಲೆ ತಲೆ ಚೆಚ್ಕೊಳ್ಳುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಹಿಂದಿನದನ್ನೂ ನೋಡಿದ್ವಿ, ಈಗಲೂ ನೋಡ್ತಾ ಇದ್ದೀವಿ, ಇನ್ನೂ 10 ವರ್ಷ ಮುಂದೆ ಇನ್ನೇನೇನಾಗುತ್ತೋ ಅನ್ನೋದು ನೋಡ್ತಾ ಇದ್ದೀವಿ. ಆದ್ರಿಂದ 50ರ ಪ್ರಾಯದಲ್ಲಿ ಯಾರ್ಯಾರು ಇದ್ದೀರೋ ಅವರೆಲ್ಲ ಅದೃಷ್ಟವಂತರು.
ಮೂರು ತಲೆಮಾರಿನ ಅನುಭವಗಳನ್ನು ಅದ್ಭುತವಾಗಿ ಆನಂದಿಸ್ತಾ ಇದ್ದೀರಾ. ಧನ್ಯವಾದಗಳು. ಈ ಥರ ನಿಮಗೂ ಕೂಡ ಏನಾದರೂ ಅನುಭವಗಳಾಗಿದ್ದರೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕೋ ಗೊತ್ತಿಲ್ಲ, ನನ್ನ ಹಳೆಯ ಅನುಭವಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಬಹುಶಃ ಇದೇನು ಹೊಸದಲ್ಲ, ಎಲ್ಲರಿಗೂ ಆಗಿರ್ತಕ್ಕಂಥದ್ದೇ. ಹಾಗೆ ಇದನ್ನು ಕೇಳಿದಾಗ ನಿಮಗೆ ನಿಮ್ಮ ನೆನಪಿನ ಅಂಗಳದಲ್ಲಿ ಒಂದಷ್ಟು ಅನುಭವಗಳು ಮೊಳಕೆ ಹೊಡಿಬೋದು, ಚಿಗುರು ಹೊಡಿಬೋದು. ಆ ಮಜಾನೇ ಒಂದು ಖುಷಿ ಕೊಡುತ್ತೆ. ಧನ್ಯವಾದಗಳು. ಮತ್ತೊಮ್ಮೆ ಇನ್ಯಾವುದಾದ್ರು ಒಂದು ವಿಷಯಗಳನ್ನ ಇಟ್ಕೊಂಡು ಬರೋಣ. Singapore Kannada YouTube channel, ಇದು ನಿಮ್ಮ ಚಾನಲ್ಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತೆ ಸಿಗೋಣ. ಧನ್ಯವಾದಗಳು. Thank you.